ಈ ಪೊನ್ನುಲೆ ನಾನೇ ಬರ ತುಲೆ ಅಲೆ ತುಲೆ ತುಲೆ ರೋಷಡ್ ಬಾತಿರ್ ರೋಷಡ್ ಬಾತಿರ್ ನಾಯಿ ಯಾನ್ ಪಾಡುವೆ ಪಾಡುವೆ. ಈ ಹಿಂಗೆ ಬೇಜಾರಾದ ಹಿಂಗೆ ಪಪ್ಪ ಹಾಕ್ನಾಗ ಒಂಜಿ ಇತ್ತೆ ಬೇಜಾರಾಯ್ನಿ. ದೆತೋನ್ ದೆತೋನ್ ಎಂಕಾಯ್ನಾತ್ ಕಾಸ್ ಬರ್ಪಿಲೆಕ ಮಲ್ಪುಲೆ. Hi, welcome to Manish Shetty vlogs. ವಿಷಯದಾದ ಬನ್ನಾಗ ಮುರಣಂಜಿ ಫ್ರೆಂಡ್ ನಕುಲು ತೆಗೆದಿದ್ದಾರೆ ಆಯ್ತಾ ವೀಡಿಯೋ ಪಾಡ್ದೆ. ಬೊಕ್ಕ ಇನ್ನಿತ್ತ ವಿಶೇಷತೆ ದಾದ ಬನ್ನಾಗ ತುಳಸಿ ಪರ್ಬ. ಸುರುಕಾದ ತುಳಸಿ ಪರ್ಬದ ಹಾರ್ದಿಕ ಶುಭಾಶಯಗಳು ಮಾತೆರೆಗ್ಲ. ಕೆಲವೆರ್ನ ಇಲ್ಲಡ್ ಬೊಕ್ಕ ತುಳಸಿ ಸ್ವಲ್ಪ ಪೂಜೆ ಮಾತ ಮಲ್ಪೆರ್. ಅಂಚ ಯಾನ್ ಅಜ್ಜಿಲ್ಲಡುಲ್ಲೆ ಮೂಲು ಪೂಜೆಗೆ ರೆಡಿ ಆತಂಡು. ಏರ್ ಮಾತ ಉಲ್ಲೇರು ಇತ್ತೆ ಮುನ್ನೆ ಯಾನ್ ಮಿತ್ತಿಲ್ಲಡುಲ್ಲೆ ತಿರ್ತಿಲ್ಲಡು ಪೂಜೆ ಆಪುಂಡು ಅವು ತುಳಸಿ ಕಟ್ಟೆದಲ್ಪ. ಅಲ್ಪ ಏರ್ ಮಾತ ಉಲ್ಲೇರು ಬಲೆ ತೂದುವರ್ಕ ಪೋಯಿ ಬಲೆ. ಪುಂಡಿಯಲ್ಲಿ ಬ್ಯುಸಿಯಾಗಿದ್ದಾರೆ ನೋಡಿ ಇವರು. ನಾನೈತೆ ರೆಡಿ ಆಪೈತೆ ಹೋದು ಇತ್ತೆ ಫಿದಾಡಿ ನೆಟ್ಟು ಕಾಂಟ್ರಾಕ್ಟರ್ ನಗು ಪಿದಾಡ್ಲೆಕ್ಕ ನಿಂಗೆ ಭಟ್ರು ಜೈದಿರು ಅರ್ಜಿ ಬಿಸಿಲೇರು ಇದು ಹೊತ್ತು ಜಿತ್ತಿ ನಿತ್ತೆ ಅಪ್ಪನು ತುಳಸಿ ಇಟ್ಟದಲ್ಪ.
ನಿನ್ನ ತ್ಯಾಂಗ ಕೂಡ ಬೇತೆ ಒಂದು
ಅಲ್ಲ ಇದು ಕೊನಪುನತೆ ಸರಿ ಪತ್ತೊಂದು.
ವೈನ್ ಭಟ್ರು ಕುಲ್ದೇರು ಪುಟ್ಟ ತನ್ನ ನಂಜಿ ತೂತೊಡು ಇದು ಇತ್ತಿತ್ತಿತ್ತೆ ಇತ್ತಿತ್ತೆ.
ಪಾಡೆ.
ವಾಡುತ್ತೀರಿ. ಎಸ್, ಒಂದು ಎಂಕಲ್ನ ಪೂಜೆ ಮಾತಾಂಡು ಇಲ್ಲದ ಆ ಪೂಜೆ ಅದಿತ್ತೆ ವಿಷಯ ಪನ್ನಗ ಎಂಕ್ಲೆಗ್ ಒಂಜಿ ಸ್ಕೂಲ್ದ ಟೀಚರ್ ತಿಕ್ದೇರು ನಮ್ಮ ಟುಲ್ಲೇರಿತ್ತೆ ಅಂದದಿ. ಅದು ಇತ್ತೆ ಜೋಕ್ಲೆ ಪ್ರೈಮರಿ ಕಲ್ಪ ಅಂದುಳ್ಳೋಳು. ನನ್ನ primary okay L K G U K G ಅದದಿ ಹತ್ತದ L K G U K G ಆಯ್ಕು primary ಆತ. ಅವು ಚೂರು ಅಂಚಿಂಚ ದಾಯೆ ಪನ್ನಗ ಕಾಂಡೆ ಚಾಕ್ ಒಂಚೂರು ದಾಲ ಕಮ್ಮಿ ತಿಂಡಿ ಇತ್ತಂಡ ಇರ್ಗ್ ಲೈಫ್ ಏರೆಗ್ಲ ಆಪುಂಡು ಅಂಚಿಂಚಿ. ಪೂರ ತಪ್ಪಿತ್ತಿನ ಬಂಜಿ ಪಾಡೊಲ್ಲೆ. ಬೊಕ್ಕ ಇನಿ ಪಟಾಕಿ ಬುಡ್ಲೆ. ಇನಿ ತುಳಸಿ ಪರ್ಬಗ್ ಮಾತಿಲ್ಲಡ್ ಉಪ್ಪುನದೇ ತುಳಸಿ ಪರ್ಬ. ಕೆಲವೆರ್ ಪಂಡ ಕೆಲವು ಇಲ್ಲಡ್ ಆಚರಣೆ ಮಲ್ಪುಜೆರ್, ಅದು ಗೊತ್ತಿಜ್ಜಿ ದಾದ ವಿಷಯ. ಐಕ್ಯಾನೆ ಕಡರ ಮೆನ್ಷನ್ ಮಲ್ತೆ. ಅಂಚ Teacher ಬರ್ತಾರೆ ಈಗ, ಶಾಲೆಗೆ ಬರ್ತಾರೆ Teacher. ಎಂಗ್ಲ Teacher ಉಲ್ಲುಲ್ಲೆರ್ ಪಾತಿರ್ದಿ.
ಯಾನ್ ಟೀಚರ್ ಅತ್ತ.
ಮಾತ ಟೀಚರ್ನ ಅಮ್ಮ ಬತ್ತೀರು, head master teacher, main teacher ಬತ್ತೀರ್. ಮೈನ್ ಟೀಚರ್ ಉಲ್ಲೇರು ಎಂಕಲ್ನ. ಎಂಕಲ್ನ ಟೀಚರ್ ಬಿದರ್ದೇರು. ಕಾರ್ ಕೊಡ್ದು ಕಾರ್ ದಿಪ್ಪುದಿ ಕಾರ್ ದಿಪ್ಪುದಿ. ಈ ಪೊನ್ನುಲೆ ನಾನೇ ಬರ ತುಲಿ ಕಾರ್ ಕೊಡ್ದು ಬಿದರ್ನು.
Please subscribe the channel. Bye.
ಪಪ್ಪಡ ಅನ್ಬೋದಿ.
ಎಂಕಲ್ಲ ಅವಳು Teacher ಬಿದ್ದಾಡಿರ ತಿರ್ತಿಲೆ. ಇದೇ ಮಾಸ್ಟರ್ ಇದ್ದಾರೆ ತುಲೆ. ಮಾಸ್ಟರ್ ನನ್ನ ಫಸ್ಟ್ ಟೈಮ್ ತುಲೆ. ಒಂಜಿ ಎಂಚಿನ ಜನಕುಲು ಬನ್ನಾಗ ಬರ್ಸ ಉಪ್ಪಂದಿನ ಪಗಲ ರೈನ್ ಕೋಟ್ ಪಾಡ್ದು ಬಿದೊಣ್ಣು. ಹಾಂ ಆವನ ದಾಯಗನ ರೈನ್ ಕೋಟ್ ತಾನೆ ಪಾಡ್ದಿ ನೀರು. Funny I Funny I ಲಾರಂಡಿ.
ಮರ್ಲ
ಹಾಂ, ಬೇನಾರ್ ತಂದೆ ಅವಳಿತ್ತೆ ನಿಲ್ಸನೆ ಉಂಕ್ಲಿ ಚಂದ್ರಲೋಕ ಬಿದಾಡಿ. ಒಂಜಿ ಮನಸ್ಸೇ ಇಜ್ಜಿ ಪೋರೆ ಮುಕ್ಲಿ. ಅಂದ್ರೆ ಪೂರ ಬಿದ ಯಾನ ಯಾನ ಬಿದೊಡ್ಡು ಬರ್ಪೆ. ನಮ್ಮ ಪಕ್ಷಿ ಇಟ್ಟಿತ್ತು ಬಂದಿದ್ದ ಇತ್ತೆ ಪಿದಾರದ ಬತ್ತಿನ ಹತ್ರ ಸಿದ್ಧಗಟ್ಟೆ ತುಲೆ. ಒಂದು ಲೈಫ್ ಇಂಚೆನೆ ಪುಂಡಿ ಪಂಡಿ ಬೊಕ್ಕ.
ಒಂದು ಬೊಕ್ಕ ನಿನ್ನ ಏರು ಕುಟುಂಬದ ರೆಡಿ ಮಾಡ್ಕೊಂಡು ಮಲ್ಪುನ ಅವ್ರು ಅವ್ರು ಏರ್ನ ಅವು ಏರ್ನ ರೆಡಿ.
ತುಲೆ ಅವು ದಾಲೆ ಬೇಯರದಿತ್ತಿನ ದಾದೆ ಸಂಜೊಂದು ದಾದೆ ಸಂಜು ಕೂಚು.
ಡಿಸ್ಪ್ಲೇ ತೊಂದರೆದ ಮಕ್ಕಂಡೆ.
ಅಂದೆ ಉಂತುಲೆ ತೊಂದರೆದ ಒಂದು ತೊಂದರೆ ಇಂಕ ಅವಲ್ತ ಬೆಲ್ಲ ಕೊಡ್ತಿಲ್ಲ ಅಂದೆ ತುಲೆ. ವಿಷಯ ಪನ್ನದೆ ಒಂದು ಏತ್ ಬಿಸಿ ಪರ್ಸನ್ ಬನ್ನಾಗ ಅವಳು ತುಲೆ ಪುಂಡಿರುಲ್ಲಿ. ಅಲೆ ತುಲೆ ತುಲೆ they ತುಲೆ ಒಂದು ತುಲೆ ಒಂದೇ ತುಲೆ ಒಂದು ಪೂರ ತುಲೆ ತುಲೆ ಒಂದು ತುಲೆ ಎಂಚೆ ಪೂರ Love ಬಂಡ ಶೇ ತುಲೆ ತುಲೆ ದಾದ ಪೂರ ಪಂಡೆ ಮೀಟ್ ಮಲ್ಪೆ ಒಂದು ಪೂರ ದಾಯ ಪಂಡೆ ರೋಷಡ್ ಬಾತಿರ್ ರೋಷಡ್ ಬಾತಿರ್ ನಾಯಿ ಯಾನ್ ಪಾಡುವೆ ಪಾಡುವೆ ಎಂಕ ಇತ್ತೆ ಪನ್ಪೆ Love ಬೊಕ್ಕ ಮ್ಯಾರೇಜ್ ಮದಿಮೆ ಎಂಚ ಪನ್ನಾಗ ಪುಟ್ಟ ತುಲೆ ಆಯ್ ಎಂಚಿ ಪಾ ಮಸ್ತ್ ಜವನೆ ಪಾಪ ಪುಟ್ಟ ತುಲೆ ಪನ್ಪೆನ್. Love ಪಂಡ ಒಂಜಿ ಮಾರುತಿದಲ್ಲ ನಿಕ್ಕ ಅಗ್ಗಿದ ಅಗ್ಗಿದ ಬೊಕ್ಕ ಉಬ್ಬು ಅಣ್ಣ. ಮದಿಮೆ ಪಂಡ ಒಂಜಿ ಕೂಲಿ ಪೂದಲಕ ಮಸ್ತ್ ಬರ್ತೈತಿ ನೋಡ. ಅಪ್ಪನ ಅಂದ ಬನ್ನ ಅಂದ ಬನ್ನ ಅಂದ ಆಪನ ಒಂದು ಪಾಡು ಒಂದು ಪಾಡು ಒಂದು ಪಾಡು ಒಂದು ಪಾಡು ನಾಪಣ ಇಂಕ್ ಇಂಕ ಎನ್ನ ಸಪೋರ್ಟ್ ಮಲ್ತಿಜಿ ಇಂಕ್. ಅವು ಮಸ್ತ್ ಬೇಜಾರ ಲೈಫ್ ಮಸ್ತ್. ಇಂಕ್ ಒಂಜಿ ಹಿಂಗೆ ಬೇಜಾರಾಯ್ತು ಇಂಕ್ ಅವನು ಪಪ್ಪ ಹಾಕ್ನಾಗ ಒಂಜಿ ಇತ್ತೆ ಬೇಜಾರಾಯ್ನಿ. ಯಾನು ಒಂದೇನು ಪಾಡುವೆ ಪಾಡುವೆ ಏರು ಅವು ಅವು ಟೆನ್ಷನ್.
ಬೊಕ ನ್ಯಾಲ್ ಕೈ ಕೊರ್ನಾಗ
ಅವನು ಒಂದು ಸನ್ಸ್ಕ್ರೀನ್ ಪೂಜೋಡು ನನ್ನ ಮಾರ್ನಿಂಗ್. ಓ ಮಾರ್ನಿಂಗ್ ಚೂರು ಹಾಂ ದಾದ ಆಪ ಪಂಡ್ರೆ ಪೂಜಿ ಮೊನ್ನೆ ಅವು ವೆದರ್ಗ್ ಒಂಚೂರು ಬ್ಲ್ಯಾಕ್ ಬ್ಲ್ಯಾಕ್ ತೋಜಿ ಪುಟ್ಟನೆ ಕಪ್ಪು ಅಂಚೆ ಟೆನ್ಷನ್ ದಾಲೇಜಿ ತೂಯತೆ Love ಇಂದಿರ್ ಬತ್ತೀನಿ
ಶೋರೂಮ್ ಬನ್ನಗನಿ.
ಪಕ್ಷಿ ದಾಂಡ ಬತ್ತದು ಏ ಅಂಚತಕ್ ಅವು ಎಡ್ಡೆ ಉಂಡು ಮೇ ಪಟಾಕಿ.
ಎಂಜಿನ್ ಸೌಂಡ್.
ಅದೇ ಏಪಲ ನಮ್ಮ ಎಂಡು ಮಲ್ಪುನಾಗ ಒಂಜಿ ದಾದಾನ ಪಟಾಕಿ ಬಿಡೋಟಿಗೆ ಐಕ್ ಪಕ್ಷಿ ಹಿಡ್ದು ಬತ್ತ ನಮ್ಮ ಕಾಂಡೆ ಅಲ್ತ ಪೂರ ಪೂಜೆ ಆತಂಡು. ಬಯ್ಯ ಮುಟ್ಟ ಎಂಕುಲು ಅಲ್ಪ ನಿತ್ತ ಅಲ್ಪ ನನ್ನ ನೆಕ್ಸ್ಟ್ದ ವೀಡಿಯೋ ಡ್ಯಾನ್ ತಿಕ್ವೆ. ಬಾಯ್ ಮಾತೆರೆಗ್ಲ. ಬೊಕ ಅವತ್ತಂದೆ ಒಂಜಿ ಮಾತೆರ್ಲ ಗಾಡಿ ಇರ್ಪುಡ ಬನ್ನಗ ಒಂಜಿ ಹೆಲ್ಮೆಟ್ ಪಾಡ್ಗ. ಇಂಕ ಯಾನ್ ರಡ್ಡ್ ಮೂಜಿ ಸಲ ವೀಡಿಯೋ ಪಾಡ್ನಗ ಹೆಲ್ಮೆಟ್ ಪಾಡ್ದಿತ್ತೆ, ಬೊಕ್ಕ ಕೆಲವು ವೀಡಿಯೋ ಒಂಜಿ ಪಾಡ್ದಿತ್ತಿಜಿ. ಐಕ್ ವಿಷಯದಾಯಗ್ ಬನ್ನಗ ನಮ್ಮ ಒಂಜಿ ಬೆದ್ರದಲ್ಪ ಒಂಜಿ ಆಕ್ಸಿಡೆಂಟ್ ಆದಿತ್ತು ಕೋಡೆತ್ ಮುರಾನಿ. ಅವು ಎಂಚ ಬನ್ನಗ ಬಾರಿ ಬಂಗ ಇತ್ತುಂಡು, ತೂವರೆ ನಾವೊಂದಿತ್ತಿಜಿ. ಅಂಚನೆ ಕೆಲವು ದೇವರೇ ಅಂಚ ಕರೆಂಟ್ ಉಂಡು. ಅಂಚ ಹೆಲ್ಮೆಟ್ ಪಾಡೊಂದು ಬೊಕ್ಕ ಮಾತೆರ್ಲ ನೆಕ್ಸ್ಟ್ ಅಲ್ಲಿ ಲಾಗ್ ದಿಕ್ಕ. ಬಾಯ್ ಮಾತೆರೆಗ್ಲ. ಕಿಡ ಅಂಚ.